Hey guys, welcome back to new vlog guys. ಇವಾಗ ಅಂಗಡಿ ಕಡೆಗೀಗ ಹೋಗ್ತಿದ್ದೀನಿ, ಪಚ್ಚ ಬಾಳೆಹಣ್ಣು ತಗೊಬಿಟ್ಟು ಬರೋಣ ಅಂತ. ಏನಕ್ಕೆ ಪಚ್ಚ ಬಾಳೆಹಣ್ಣು ಅಂದರೆ ಮಿಲ್ಕ್ ಶೇಕಿಗೆ. ಅದು ಏನು ಮಿಲ್ಕ್ ಶೇಕು ಅಂತ ನಾನು ನಿಮಗೆ ಆದರೆ ಹೇಳ್ತೀನಿ. ಏನು ಗೊತ್ತಾ, ಅದು ನಾನೇ ಈ ಸಲ ಟ್ರೈ ಮಾಡ್ತಿರೋದು ಫಸ್ಟ್ ಟೈಮು ಗುರು. ಫಸ್ಟು ನನಗದು ಒಳ್ಳೇದಾದರೆ ಅಂದರೆ ಅಡ್ವಾಂಟೇಜ್ ಆದರೆ ನಾನು ನಿಮಗೆ ಹೇಳ್ತೀನಿ, ನಂಗೇನಾರು ಎಫೆಕ್ಟ್ ಆದರೆ ಅದು ಹೇಳಲ್ಲ. ಸುಮ್ಮನೆ ಮೇಲೆ ಹೇಳಿ ಆಮೇಲೆ ನಿಮ್ಮ ನೀವು ಅದನ್ನು ಕುಡ್ದು ಆಮೇಲೆ ನಿಮ್ಗೇನಾದ್ರು ಆಗ್ಬಿಟ್ರೆ ಸುಮ್ಮನೆ ರಿಸ್ಕು ಗುರು. ಅದಕ್ಕೆ ಅದು ಅದ್ರ ಬಗ್ಗೆ ನಾನು ಇವಾಗಲೇ ಏನು ಹೇಳಲ್ಲ ಗೈಸ್. ನಾ ಇವತ್ತು ಭಾನುವಾರ ಆಗಿರೋದ್ರಿಂದ ಇವತ್ತು ಏನು ಜಿಮ್ ಏನೂ ಇಲ್ಲ. ಅದಕ್ಕೆ ಬೆಳಗ್ಗೆ ಬೇರೆ ಇವತ್ತು ಸ್ವಲ್ಪ ಲೇಟಾಗಿ ಬೇರೆ ಎದ್ದೆ. ಇವತ್ತು ವೆದರು ನಾರ್ಮಲ್ ಆಗಿ ಬಿಸಿಲಾಗಿ ಚೆನ್ನಾಗೇ ಐತೆ, ಏನು ಮೋಡ ಏನೂ ಆಗಿಲ್ಲ. ಬಟ್ ಮಳೆ ಯಾವಾಗ ಬರುತ್ತೆ ಅಂತ ಹೇಳಕ್ಕೂ ಆಗಲ್ಲ. ಅಂಕಲ್, ಇದು ಒಂದು ಕೆ ಜಿ ಕುಡಿದು ಪಚ್ಚಬಾಳೆಹಣ್ಣು. ಅಮ್ಮ ಸ್ವಲ್ಪ ಇದು ವಡೆನೂ ಹಾಕ್ಲಾ? ಹಾಂ ಹ್ಞೂ, ಕುಡಿಯೋದು ನಾನಲ್ವ, ಅದಕ್ಕೆ ಹಾಕು ಹಾಕು ಅಂತೀಯ. ಅದಕ್ಕೆ ನೀನೇನಾರು ತಿನ್ನೋದಾದ್ರೆ ಐ ಮುಚ್ಕೊಂಡು ಹೋಗ್ಲಾ, ನಿನ್ ಕೆಲಸ ನೋಡು ಅಂತ ಬೈತೀಯ. Milk shake ready guys. Guys, ಈ ಎಲೆಕ್ಟ್ರಿಕ್ ಸ್ಕೂಟಿನ ಈಗ ಫುಲ್ ಈಗ ಚೆಕ್.
ಬೆಳಗ್ಗೆ ವಾಕ್ ಮಾಡ್ಬೇಕಾದ್ರೆ ಸೂಪರ್ ಬೈಕ್ಸು ರೆಸ್ಟೋರೆಂಟ್ ಆಡೋರು ಹೋಯ್ತು ಕಣಪ್ಪ.
ಹಾ ಭವನ್, ಪಿ ಪಿ ಟಿ ಮಾಡಕ್ ರೆಡಿನಾ? ಹಾ ಮಾಡೋಣ.
ಹ್ಞೂ ಮಾಡೋಣ.
ಈಗ ಎಲ್ಲಿ ಎಲ್ಲಿಗೆ ಹೋಗ್ತಿದ್ಯಾ?
ಸಾತ್ವಿಕ್ ಮನೆ.
ಸಾಧಕ್ ಮನೆ ಆ ಕಡೆ ಹೋಯ್ತಲ್ಲ, ಮತ್ತೆ ಇಲ್ಲೆಲ್ಲ ಹೋಗ್ತಿದ್ಯಾ?
ಸಾತ್ವಿಕ್ ಮನೆಗೆ ಇಲ್ಲ, ಅಲ್ಲಿ ಲೆಫ್ಟ್ ತಾನೆ ಸಾತ್ವಿಕ್ ಮನೆ ಇರೋದು.
ಹಾ, ಮುಂದೆ ಮುಂದೆ ಲೆಫ್ಟ್. ಗೈಸ್, ಇವಾಗ ಇಲ್ಲಿ ಪಾರ್ಕ್ ಕಡೆಗೆ ಈಗ ಬಂದಿದೀವಿ. ಏನಕ್ಕೆ ಅಂದ್ರೆ ಸ್ವಲ್ಪ ಏನೋ ಪ್ರೆಸೆಂಟೇಶನ್ ಬಗ್ಗೆ ಡಿಸ್ಕಸ್ ಮಾಡ್ಬೇಕಿತ್ತು.
ಇಲ್ಲ, ಅಲ್ಲಿ ಪಿ ಪಿ ಟಿ ನಮ್ ವಿಡಿಯೋ ಹಾಕ್ಬೇಕಲ್ಲ, ಪ್ರೆಸೆಂಟೇಷನ್ ಬಗ್ಗೆ ಮಾತಾಡಿರೋದೆಲ್ಲ.
ಅರೆ ಹ್ಞೂ ಕರೆಕ್ಟ್, ಅದಕ್ಕಂತ ಬಂದಿದೀವಿ ಗೈಸ್. ಆದ್ರೆ ಇನ್ ಚಡ್ಡಿಲ್ ಬಂದವನಲ್ಲೋ.
ನಾಳೆ ಇನ್ಸ್ಟಾಗ್ರಾಮ್ ಪೋಸ್ಟ್ ಆಗತ್ತೆ,
ಆಫ್ ತೋರಿಸ್ತೀವಲ್ಲ, ಆಫ್
ಹಾ ಹಾ
ಇನ್ಸ್ಟಾಗ್ರಾಮ್ ಪೋಸ್ಟ್ ಆಗತ್ತೆ ನಾಳೆ ನೋಡು.
ಎಕ್ಸ್ಪೆರಿಮೆಂಟ್ ವಿಡಿಯೋ ಅವೆಲ್ಲ.
ಲೋ, ನಮ್ ಚಿರಂತು.
ಇರಂತಿಲ್ಲ
ಅವ್ನು ಇಲ್ಲೆಲ್ಲ ಕಾ ಕೂತಿರ್ತಾನೆ ನಮ್ ಕತ್ಲೆ ಅಲ್ವಾ. ರೀಲಿ ಒಂದ್ ಕಂಟೆಂಟ್ ಹೇಳಲ್ಲ, ಅವತ್ತಿಂದ ರೀಲೇ ಬಿಟ್ಟಿಲ್ಲ.
ಲೋ, ನಿಂದ್ಯಾದ ಬರೀ ರೀಲು ರೀಲು, ಒಳ್ಳೆ ತಲೆನೋವು ಹೋಗ.
ಲೋ ಇದನ್ನೇ ಬಿಡ್ಲ ಅತ್ಲಾಗಿ ನೀನ್ ಹೇಳಿದ್ರೆ ಚೆನ್ನಾಗೈತೆ ಅಲ್ವಾ?
ಹ್ಮ್
ಹೇ ಮಕ ಅಂದ್ರೆ ನೋಡ್ತೀರಾ?
ಎತ್ರಿ
ಬಿಡು ಬಿಡು ಸಾಕು.
ಲೋ, ಅಲ್ಲೇ ಬಂದ್ಲೋ.
ಲೇ ಸಾರಿ ಕಣೆ.
ಇಷ್ಟೇ ಜೀವನ ಅಡ್ಡ ಮಾರ್. ಹಾ ಒನ್
ಹಾಂ ಆಯ್ತು,
ಸರಿ ಬಾಯ್.
I.
Full video ಬಿಡು.
ತಿಂಡಿ ಮಾಡ್ಕೊಂಡು ಹೋಗೋಣ. ಹಾ ಹಾ
ಅಷ್ಟೊತ್ತಿಗೆ ಒಂಚೂರು ಮಾಡೋಣ, ತಿಂಡಿ ಆಗಲಿ ಬಿಡಿ ಅಲ್ಲಿ.
ಗೈಸ್, ಇವತ್ತು ಸಂಡೇ ಆಗಿರೋದ್ರಿಂದ ಗೊತ್ತಲ್ಲ ನಮ್ಮಪ್ಪ ಏನಾರು ಕೆಲಸ ಮಾಡ್ತಾನೆ ಇರ್ತಾರೆ ಅಂತ. ಹಂಗೆ ಇವತ್ತು ಏನೋ ಈಗ ಕೆಲಸ ಮಾಡ್ತವ್ರೆ. ಈಗ ಇದು ಈ ಶೀಟ್ ಮೇಲೆ ಏನೋ ಕೆಲಸ ಇವತ್ತು. ಏನು ಪಪ್ಪ ಇದು ಈಗ ಮಾಡ್ತಿರೋದು?
ಅಲ್ಲಿ ಒಂದು ಸ್ವಲ್ಪ ದೋಣಿ ಟೈಪ್ ಕೊಡ್ಬೇಕು ಮೇಲೆ. ಇಲ್ಲಿ ನೀರು ಲೀಕ್ ಆಗ್ತಾ ಇದೆ.
ಎಲ್ಲಿ ಹೇಳಿ?
ಅಲ್ಲಿ ಆ ಕಾರ್ನರಲ್ಲಿ.
ಆ ಮೂಲೆಯಲ್ಲಿ ಮೇಲ್ಗಡೆ ಮೇಲ್ಗಡೆ ಅಲ್ಲಿ
ಹಾಂ ಹಾಂ ಗೈಸ್, ಮೇಲೆ ಅಲ್ಲಿ ಅಲ್ಲಿ ಈ ಪೈಪಿದ್ ಕರುವು ಐತಲ್ಲ ಅಲ್ಲಿ, ಆ ಎಂಡ್ ಅಲ್ಲಿ ಸ್ವಲ್ಪ ನೀರು ಲೀಕ್ ಆಗ್ತಿದೆಯಂತೆ. ಅದಕ್ಕೆ
ಶೆಡ್ಡೊಳಗೆ ನೀರು ಬರುತ್ತದು ಮಳೆ ಬಂದ್ರೆ, ಅದಕ್ಕೆ ಒಂದು ಮಾಡೋಣ ಅಂತ.
ಹ್ಞೂ ಅದು ಅದಕ್ಕೀಗ ಅದ್ರದ್ದು ಆಲ್ಟ್ರೇಷನ್ ಏನಾದರೂ ಮಾಡ್ತವ್ರೀಗ.
ಗೊತ್ತಾಯ್ತಾ ಯಾಕೆ ಹಾಕಿದ್ದೀನಿ ಅಂತ? ಸ್ವಿಚ್ ಹಾಕಿದ್ಯಲ್ಲ,
ಹ್ಞೂ ಹಾಕಿದ್ದೀನಿ. ಆನಾಗಿಲ್ವಾ? ಕರೆಂಟ್ ಇಲ್ಲ?
ವಾಕ್ ಮಾಡ್ಬೇಕಾಗಿತ್ತು.
ಹ್ಞೂ ಕರೆಂಟ್ ಐತೆ, ಬರ್ತೈತಲ್ಲ. ಗೈಸ್ ಕೆಲಸ ಮಾಡ್ತಿರ್ಬೇಕಾದ್ರೆ ನಮ್ಮಮ್ಮ ಮಧ್ಯಕ್ಕೆ ಬಂದ್ಬಿಟ್ಟು ಬಾ ಫಸ್ಟ್ ತಿಂಡಿ ಮಾಡು ಅಂತ ಈಗ ಕರ್ಕೊಂಡು ಬಂದರು. ಗೈಸ್ ತಿಂಡಿ ನಮ್ಮ ಮನೇಲಿ ನಿಮ್ಮ ಎಲ್ರದ್ದು ಫೇವ್ರೆಟ್ ಉಪ್ಪಿಟ್ಟು ಮಾಡೋರೆ. ಮೊಸರೈತಾ? ಹ್ಞೂ ಮೊಸರಿದ್ರೆ ಆದ್ರೆ ಹೆಂಗೋ ಅಲ್ಪ ಸ್ವಲ್ಪ ತಿನ್ಬೋದು.
ಏನು ಗೊತ್ತಾ, ನನ್ನ ಮಗ ಎರಡನೇ ಸತಿ ಉಪ್ಪಿಟ್ಟು ಹಾಕಿಸ್ಕೊತೈತೆ.
ಹಾಕತ್ತೆ ಫುಲ್ಲ.
ದಾಖಲೆ ಮಗನೇ ಇವತ್ತು.
ಯಾಕೆ ಗೊತ್ತಾ, ಅವನ ಟೇಸ್ಟ್ ನಂಗೆ ಗೊತ್ತಾಗಿದೆ ಹೆಂಗೆ ಮಾಡಬೇಕು ಅನ್ನೋದು.
ಯಾಕೆ
ಹಾಂ, ಅಯ್ಯೋ ಹಾಕ್ತೆ ಅನ್ಕೊಂಡೆ.
ಗೈಸ್ ಟೀ ಮಾತ್ರ ತಿಂಡಿ ಆದಮೇಲೆ ಜೊತೆಗೆ ಸಂಜೆ ಹೊತ್ತು ಕುಡಿತೀವಲ್ಲ, ಅದ್ರ ಮಜಾನೇ ಬೇರೆ ಮಾತ್ರ ಅಲ್ವಾ ಪಾಪ?
ಮಗನೇ, ಅಂದ್ರೆ ಟೀ ಮಾತ್ರ ಇವತ್ತು ಭಾಳ ಚೆನ್ನಾಗಿದೆ.
ನಾವ ನಾವಪ್ಪ ಸುಮ್ಮನೆ ಹಿಂಗೆ ಹೇಳೋದು, ಡೈಲಿ ಕುಡಿತಾನೆ ಇರ್ತಾರೆ
ನನಗೆ ಟೀ ಬೇಕೇ ಬೇಕು ಮಗನೇ. ಟೀ ಕುಡಿಲಿಲ್ಲ ಅಂದ್ರೆ ಏನೋ ಒಂಥರ.
ಟಾನಿಕ್ ಅದು.
ಟಾನಿಕ್.
ಹ್ಮ್
ಗೈಸ್ ತಿಂಡಿ ಆಯ್ತು ಗೈಸ್, ಬನ್ನಿ ಗೈಸ್. ಈಗ ಅದೇ ನಮ್ಮಪ್ಪ ಈಗ ಏನೋ ಕೆಲಸ ಮಾಡ್ತಿದ್ರಲ್ಲ, ಆ ಕೆಲಸನ ಈಗ ಜಾಯ್ನ್ ಆಗೋಣ. ನಮ್ಮಪ್ಪ ಆಲ್ರೆಡಿ ಹೋಗೋರಲ್ಲಿ ಮೇಲ್ಗಡೆ ಮನೆಗೆ.
ಡ್ಯೂಟಿ ಡ್ಯೂಟಿಗೆ ಜಾಯ್ನ್ ಆಗೋದು.
ನೀನು ಬಾರಮ್ಮ. ಹ್ಞೂ ನಿನ್ನ ಗಂಡಿಗೆ ನೀನು ಹೆಲ್ಪ್ ಮಾಡಲ್ವಾ? ಹಾಂ
ಮಗ ಮಾಡಲಿ ಫಸ್ಟು.
ಗೈಸ್ ನೋಡಿ, ಇಲ್ಲಿ ಶೆಡ್ ಮೇಲೆ ಇದು ಶೀಟ್ ಹಾಕಿರತ್ತೆ, ಅದನ್ನ ಡೈರೆಕ್ಟಾಗಿ ನೋಡೋಕ್ಕೆ ಆಗಲ್ಲ. ಹೆವಿ ಕಣ್ಣಿಗೆ ಅದು ಹೆಂಗ್ ಹೊಡಿತೆ ಅಂದರೆ ಬಿಡೋಕ್ಕೆ ಆಗಲ್ಲ ಕಣ್ಣು.
ಇಲ್ಲ ಇಲ್ಲ, ಕಮ್ಮಿ ಆಗ್ಬೇಕಾ ಅಂತ ಅಲ್ವಾ?
ಗೈಸ್ ಕೆಲಸ ಎಲ್ಲ ಮುಗೀತು. ನಮ್ಮಪ್ಪ ಕೆಲಸ ಮಾಡಿ ಸುಸ್ತಾಗವ್ರೆ.
ಅಷ್ಟೇ ಅಲ್ಲ ಮಗನೇ,
ಬಿಸಿಲು ಅನ್ನೋದ್ಕಿಂತ ಏನು ಗೊತ್ತಾ, ಇದು ಬಿಸಿಲು ತಗೊಂಡು ವಾಪಸ್ಸು ನೋಡಿ ಇಲ್ಲಿ ಇಲ್ಲಿ ಹಿಂಗೆ ಮುಟ್ಟಿ ಹಿಂಗೆ ಸುಮ್ಮನೆ ಕಾವು ಹೆಂಗೆ ಬರುತ್ತೆ ಅಂದರೆ ಇಲ್ಲಿ ಕೈಗೆ.
ಸರಿ. ಇದು ಅಲ್ವಾ,
ಹಾಂ ಇಲ್ಲಿ ಇರೋಕ್ಕೆ ಆಗಲ್ಲ, ಅಷ್ಟೊಂದು ಇದಾಗುತ್ತೆ, ಸೆಕೆ ಆಗಲ್ಲ.
ಸೆಡ್ ಒಳಗೆ ಸೆಕೆ ಆಗಲ್ಲ ಈಗ ಮಗನೇ. ಶೆಡ್ ಒಳಗೆ ಸೆಕೆ, ಅದಕ್ಕೆ ಈ ಕಲರ್ ಹಾಕಿದ್ದು.
ಹ್ಞೂ
ಮಾಮೂಲಿ ಕಲರ್ ಹಾಕಿದ್ರೆ ಅದು ಬಿಸಿಲಿನ ಎಳ್ಕೊಳ್ಳುತ್ತೆ, ಇದಾದ್ರೆ ತಳ್ಳುತ್ತಲ್ಲ.
ಹ್ಞೂ ಹೇಳ್ಕೊಳ್ಳುತ್ತೆ ಹೌದು. ಹ್ಞೂ ಈಗ ಹೋಗಿ ಇಡ್ಲಿ ಇವೆಲ್ಲ.
ಹ್ಮ್
ಆಯ್ತು ಎಲ್ಲ ಕೆಲಸ.
ಹೌದಾ ಮಗನೇ?
ಚಿಕನ್ ತರಲಾ? ಹಾಂ
ಹ್ಞೂ, ನಾನು ರೆಡಿ ಮಾಡ್ಕೊತಾ ಇದ್ದೀನಲ್ಲ.
ಬನ್ನಿ ಗೈಸ್, ಈಗ ಹೋಗಿ ಚಿಕನ್ ತಗೊಬಿಟ್ಟು ಬರೋಣ. ಚಿಕನ್ ಜೊತೆಗೆ ಪನ್ನೀರ್ ಅಂತೆ. ಪನ್ನೀರು ಯಾರಿಗೆ ಅಂದರೆ ನಮ್ಮಮ್ಮಂಗೆ ಅನ್ಕೊಳ್ಳಿ. ಆ ಆ ನಮ್ಮಪ್ಪ ಇಲ್ಲೇ ಸ್ಕೂಟಿ ಮೇಲೆ ಫೋನ್ ಬಿಟ್ಟವ್ರೆ, ಇದನ್ನು ತಂದ್ಕೊಡು ಅಂತವ್ರೆ.
ನಾವು ಮಗನ ಯೋಚನೆ ಮಾಡ್ತಾ ಇದ್ದೀನಿ, ಇದನ್ನ ಯಾಕೆ ನಾವು ಮೇಲ್ಗಡೆ ಡೋರ್ ಮಾಡಬಾರ್ದು ಅಂತ.
ಹ್ಞೂ ಹ್ಞೂ ಇದು ಬೇರೆ.
ಮೇಲ್ಗಡೆ ಇದೇ ಥರ ಶೀಟ್ ಹಾಕ್ಬಿಟ್ಟು ಪ್ಲೇ ಪ್ಲೈನ್ ಆಗಿರೋದು ತಂದು ಅಲ್ವಾ
ಹ್ಞೂ ಕರೆಕ್ಟು. ಹ್ಞೂ ಹ್ಞೂ
ಮಾಡೋಣ ಅಲ್ಲ ಮಗನೇ?
ಮಾಡೋಣ. ಪನ್ನೀರು ಕಾಲು ಕೆ ಜಿ ತಂದೆ, ಸಾಕಲ್ವಾ?
ಹ್ಞೂ
ಇಲ್ಲೈತೆ ಇಲ್ಲೈತೆ. ನೀನು ಚಿಕನ್ ತಿನ್ನಲ್ವಲ್ಲ? ಓ ಅಮ್ಮ ಪಾಪ ಏಟಾಗಲ್ವ ನಮ್ಮ ಕೋಳಿಗೆ? ಸಾಕಲ್ವಾ? ಹ್ಞೂ ತಗೋ ದುಡ್ಡು.
ಸಾಕು.
ಗೈಸ್ ನೋಡಿ, ನಾನು ದುಡ್ದಿದ್ದೆಲ್ಲ ನಮ್ಮ ಅಮ್ಮಂಗೆ ಹೆಂಗೆ ಕೊಡ್ತೀನಿ.
ಒಳ್ಳೇದಾಗಲಿ ನನ್ನ ಮಗನಿಗೆ, ಇನ್ನೂ ಜಾಸ್ತಿ ಜಾಸ್ತಿ ದುಡಿಲಿ.
ಆಮೇಲೆ ಕಮೆಂಟ್ ಹಾಕ್ತಾರೆ, ಬ್ರೋ ನಿಮ್ಮ ಯೂಟ್ಯೂಬ್ ಇನ್ಕಮ್ ಎಷ್ಟು ಅಂತ. ಈಗ ಚಿಕನಲ್ಲಿ ಏನಮ್ಮ ಮಾಡ್ತಿದ್ಯಾ?
ಚಿಕನಲ್ಲಿ ಅದೇ ನೀನು ಯಾವುದೋ ಏನೋ ಹೇಳ್ದಲ್ಲ, ಕಲ್ಮಿ,
ಕಲ್ಮಿ ಅದು ಮಾಡ್ತಿದ್ಯಾ ರೋಸ್ಟು?
ಅದು ಒಂದು ಸ್ವಲ್ಪ ಗ್ರೇವಿ ಮಾಡ್ತೀನಿ ಚಿಕನ್.
ಗೈಸ್ ಅದು ನಂಗೆ ಅದು ಯಾಕೋ ತಿನ್ನಂಗೆ ಆಗ್ತಿತ್ತು ಗುರು. ರೀಲ್ಸಲ್ಲಿ ನೋಡ್ಬಿಟ್ನಾ ಒಂದು ಮೂರ್ನಾಲ್ಕು ದಿನದಿಂದ ಹೊರಗಡೆ ಏನು ಬಿಸಿಲು ಅಂದರೆ ಈಗ ಫ್ಯಾನ್ ಹಾಕಬಿಟ್ಟು ಈಗ ಚಾಪೆ ಇಲ್ದಲ್ಲಿ ಹಂಗೆ ಈಗ ನೆಲದ ಮೇಲೆ ಮಲ್ಕೊಬಿಟ್ರೆ ಆಹಾ. ಸ್ವಲ್ಪ ಸಮಯದ ನಂತರ ನಮ್ಮಮ್ಮ ಚಿಕನ್ ಎಲ್ಲ ರೆಡಿ ಮಾಡಿ, ನಮ್ಮಮ್ಮನು ಸ್ವಲ್ಪ ಹೊತ್ತು ಮಲಗಿದ್ರು, ನಾನು ಸ್ವಲ್ಪ ಹೊತ್ತು ಮಲಗಿದ್ದೆ ಗುರು. ಸೇಮ್ ನಿನ್ನೆ ಥರನೇ, ನಿನ್ನೆ ಹಾಲಲ್ಲಿ ಹೆಂಗೆ ಮಲಗಿದ್ವು ಸೇಮ್ ಹಂಗೇನೆ ಅದೇ ಟೈಮ್ಗೆನೆ ಇವಾಗ ಮಳೆ ಬರ್ತೈತೆ. ಅದು ಜೋರಾಗೇನು ಬರ್ತಿಲ್ಲ, ಬಟ್ ಇವಾಗ ಶುರು ಆಗೈತೆ ಅನ್ಸುತ್ತೆ ಅಲ್ವಾ ಮಳೆ?
ಉದ್ರು ಬಂದರು ಬರ್ಬೋದು ಜೋರು.
ಉದ್ರು ಸೂಪರ್ ಸೂಪರ್. ಈ ಹೊರ್ಗಡೆ ಮಳೆಗೆ ಇಲ್ಲಿ ಚಿಕನ್ನು ಚಿಕನ್ ಈ ಈ ಥರ ಮಾಡೋರಪ್ಪ ಚಿಕನ್. ಇದಕ್ಕೆ ಏನಂತಾರೆ ಇದಕ್ಕೆ?
ಚಿಕನ್ ಗ್ರೇವಿ ಕಲ್ಮಿ ಅದು ಕೊಡ್ತೀನಿ, ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ.
ಮತ್ತು ಕಲ್ಮಿ. ಅಯ್ಯೋ
ಸಂಜೆ ಹಂಗೆ ಸ್ನ್ಯಾಕ್ಸ್ ಹಂಗೆ ಮಾಡಿಕೊಡ್ತೀನಿ, ಬರೀ ಅದನ್ನೇ ತಿನ್ನಿ.
ಮಳೆ ಜೋರಾಯ್ತು ಅಲ್ವಾ? ಅಯ್ಯೋ ನಮ್ಮಮ್ಮ ಹಿಂಗೆ ಸಣ್ಣ ವಿಷಯಕ್ಕೆ ಏನಾದ್ರು ಈಗ ಈಗ ಮಳೆ ಬರ್ತೈತೆ, ಟೆರೆಸ್ ಮೇಲೆ ಬಟ್ಟೆ ಒಣಗಾಕೋರೆ ಅನ್ಕೊಳ್ಳಿ, ಅಯ್ಯೋ ಅಂದ್ಬಿಡ್ತಾರೆ.
ಅಯ್ಯೋ
ಆಯಿತಾ? ಇದೊಂದು. ಇನ್ನೊಂದು ಏನಾದ್ರು ಈ ಫೋನಲ್ಲಿ ಏನಾದ್ರು ಈ ಸಣ್ಣದಾಗಿ ಏನೋ ಒಂದು ಆಕ್ಸಿಡೆಂಟ್ ಏನೋ ಆಗಿರುತ್ತೆ, ಅದಕ್ಕೂ ಅಯ್ಯೋ ಹೌದಾ, ಅಯ್ಯೋ ಭಗವಂತ ಭಗವಂತನಲ್ಲ, ಬಟ್ ಹಿಂಗೆ ಫುಲ್ ಸೀರಿಯಸ್ ಆಗಿಬಿಡ್ತಾರತ್ತೆ.
ಅಯ್ಯೋ ದೇವ್ರೇ,
ನಾನು ಯಾರು ಏನಾದ್ರು ಗೊಟ್ಟು ಗಿಟ್ಟಕ್ಕಾದ್ರೆ ಅನ್ಕೊಬಿಡ್ತೀನಪ್ಪ ಸಡನ್ನಾಗಿ. ನೋಡೋರ ಆಮೇಲೆ ಏನು ಅಂಥದ್ದು ಏನೂ ಆಗೇ ಇರಲ್ಲ.
ಆಕ್ಸಿಡೆಂಟ್.
ಜೊತೆಗೆ ಹಿಂಗೆ ಮಲ್ಗಿರ್ಬೇಕಿದ್ರೆ ಅನ್ಕೊಳ್ಳಿ, ಮಲ್ಗಿರ್ಬೇಕಿದ್ರೆ ಸುಮ್ಮನೆ ಅಮ್ಮ ಇಲ್ಲ ಹೋಗಿ ಬರ್ತೀನಿ ಅಂದರೆ ಸಾಕು, ಗಾಬರಿ ಎದ್ದೋಗೋ ಹೋಗೋ ಬೇವರ್ಸಿ ಅಂತಾರೆ ಹಂಗೆ ಗೊತ್ತಾ ಗೈಸ್. ಹಂಗಂತ ನಾನೇನೋ ಚಿಕನ್ ತಿಂದೆ, ಆದರೆ ನಮ್ಮಮ್ಮ ಈಗ ಏನು ತಿಂತಾರೆ ನೋಡಿ ಇಲ್ಲಿ, ಪನ್ನೀರ್ ಕಡಾಯಿ. ಅವ್ರು ಪನ್ನೀರ್ ಕಡಾಯಿ ಮಾಡ್ಕೊಂಡವ್ರೆ.
ನೋಡಿ ಹೆಂಗಿದೆ ಅಂತ.
ಬಿಸಿ ಬಿಸಿ paneer kadai, same chicken gravy type smell ಬರ್ತೈತಲ್ಲಮ್ಮ.
ಹಂಗೆ ಚಿಕನ್ಗಿಂತ ಎಕ್ಸ್ಟ್ರಾ ಇರುತ್ತೆ.
ಓ ಚಿಕನ್ನಿಗೆ ಹೋಲ್ಸ್ಬಾರ್ದು ನೀನು, ಚಿಕನ್ ಚಿಕನ್ ಅಮ್ಮ.
ಇದು ತಿನ್ನು ನೋಡು ಈಗ.
ಓ ಆಗಲ್ಲ.
ಅಲ್ಲ, ಒಂದು ಬಾಯಿ, ಒಂದು ಎರಡು ಬಾಯಿ.
ಹ್ಞೂ ಎರಡು ಬಾಯ್ ಎಲ್ಲ ಒಂದು ಬಾಯ್ ಸಾಕಣಮ್ಮ, ಹೊಟ್ಟೆ ತುಂಬೋಗೈತೆ. ಗೈಸ್ ನಮ್ಮಮ್ಮ ಈಗ ಹೆಡ್ ಮಸಾಜ್ ಮಾಡ್ತವ್ರೆ, ತಲೆಗೆ ಈಗ ಸ್ವಲ್ಪ ಎಣ್ಣೆ ಬೇರೆ ಹಚ್ಚಿದ್ರು. ಗೈಸ್ ನಾಳೆ ಕಾಲೇಜ್ ಬೇರೆ ಇಲ್ಲ ಗೈಸ್, ಆದ್ರೂ ಬಟ್ ನಾಳೆ ಕಾಲೇಜ್ ಕೆಲಸ ಏನೋ ಐತೆ. ಅಂದ್ರೆ ಕಾಲೇಜಿಗೆ ಹೋಗೋದಲ್ಲ, ಬೇರೆ ಕಡೆ ಹೋಗ್ಬೇಕು. ಇದು ಲಾಸ್ಟ್ ಟೈಮು ನಾನು ರಾಘು ಎಲ್ಲ ಇದು ಗೌರ್ಮೆಂಟ್ ಸ್ಕೂಲಿಗೆಲ್ಲ ಹೋಗಿ ಮಕ್ಳಿಗೆಲ್ಲ ಹೋಗಿ ಸ್ವಲ್ಪ ಪೆನ್ನು ಸ್ಕೆಚ್ ಪೆನ್ನು ಸ್ವಲ್ಪ ಹೊತ್ತು ಮಕ್ಳಿಗೆ ಆಟ ಆಡಿಸಿ ಅದು ಇದು ಹೇಳ್ಕೊಟ್ಟು ಬಂದ್ವಲ್ಲ. ಸೊ ಅದೇ ತರ ಇನ್ನೊಂದು ಬೇರೆ ಆಕ್ಟಿವಿಟಿ ಇದೆ, ಅದು ಏನು ಅಂದ್ರೆ ನಾಳೆ ವ್ಲಾಗಲ್ಲಿ ಹೇಳ್ತೀನಿ ಗೈಸ್, ಇವಾಗಲೇ ಏನು ಹೇಳೋದು ಬೇಡ. ಓಕೆ ಗೈಸ್, ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಸೂಪರ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗೋಣ. ಅಲ್ಲಿವರೆಗೆ take care, tata, bye bye.